ಅಡಿಗೆ ಭಟ್ರು ಸ್ವಲ್ಪ ಹಿಟ್ಟು ಹಚ್ಕೋತಾರಿಲ್ರಿ. ಅಣ್ಣ ಅಡಿಗೆ ಭಟ್ಟ ಆತ ನಂದಿನೇನ್ರಿ? ಅಡಿಗೆ ಭಟ್ರು ಹೊಂಟ್ರ ನೋಡ್ರಿ ಅಡಿಗೆ.
ಅವ್ರಿಗೆ ಹೊರಗೆ ತಗೊಂಬಂದಿಲ್ರಿ.
ಎಲ್ಲೈತ್ರಿ ಗಣಪತಿ ಗುಡಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ ಅಂತ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತಿದ್ದೇವೆ ರೀ. ನಾವು ಸೂಪರಾಗಿದ್ದೀವಿ ನೋಡ್ರಿ. ಫ್ರೆಂಡ್ಸ್, ಈಗ ಎಲ್ಲಿ ಹೊಂಟಿದ್ದೀವಿ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಬಜಾರ್ದಾಗ ಹೊಂಟಿದ್ದೇವೆ ರೀ. ಬಜಾರ್ದಾಗ ಯಾಕೆ ಹೊಂಟಿದ್ದೀವಿ ಅಂತಂದ್ರೆ ನಮ್ಮ ಸಾನ್ವಿದು ಆಧಾರ್ ಕಾರ್ಡ್ ತೆಗ್ಸೋದೈತ್ರಿ. ಅಂಗಡಿ ಚಾಲು ಐತೆ ಮುಚ್ಚೈತಿ ಅಂತ ಅಂದ್ಕಿರಂದು ನೋಡ್ಲಕ್ಕೆ ಹೊಂಟಿದ್ದೇವೆ ರೀ. ಯಾಕಂದ್ರೆ ಈಗ ಟೈಮ್ ಭಾಳ ಆಗೈತ್ರಿ. ಈಗ ಸಾಯಂಕಾಲ 6 ಗಂಟೆ ಆಗೈತ್ರಿ. ಈಗ ಟೈಮ್ ಬೇರೆ ಭಾಳ ಆಗ್ಯದಲ್ಲ ರೀ. ಹಿಂಗಾಗಿ ಸ್ವಲ್ಪ ಅದಕ್ಕೆ ನೋಡಿ ಬರ್ತೀವಿ ರೀ. ನೋಡಿ ಬಂದು ನಾಳೆ ಹೋಗ್ತೀವಿ ರೀ ಆಧಾರ್ ಕಾರ್ಡ್ ತೆಗಿಸ್ಲಾಕ. ಹೀಗಾಗಿ ಸ್ವಲ್ಪ ನೋಡಿ ಬರ್ತೀವಿ ರೀ, ಅಂಗಡಿ ಚಾಲು ಐತೆ ಇದು ಐತಿ ತಂದು.
ನೋಡ್ರಿ ಫ್ರೆಂಡ್ಸ್, ನಮ್ಮ ಸಾನ್ವಿ, ಆರಾಧ್ಯ, ಅವ್ರ ಪಪ್ಪ ಹೆಂಗೆ ಹೊಂಟಾರ ನೋಡ್ರಿ. ಒಂದು ಸ್ವಲ್ಪ ಹೊರಗಡೆ ಹೊಂಟಿದ್ದೇವೆ ನೋಡ್ರಿ. ಹಾಯ್ ಮಾಡ್ತಾಳೆ ನೋಡ್ರಿ. ರೀ ನಿಂದ್ರಿ.
ಗಣಪತಿ ಒಂದು ಸ್ವಲ್ಪ ಬೆಡ್ಕೊಳ್ಳೋಣ ಹಾಗೆ.
ಎಲ್ಲೈತ್ರಿ ಗಣಪತಿ ಗುಡಿ? ನಡ್ರಿ ಹೋಗೋಣ.
ಫ್ರೆಂಡ್ಸ, ಬಜಾರ್ದಾಗ ಹೊಂಟಿದ್ದೇವೆ ರೀ. ನಮ್ಮ ಮನೆಯವ್ರು ಏನಂದಾರೆ ರೀ, ಅಲ್ಲಿ ಗುಡಿ ಗಣಪತಿ ಗುಡಿ ಅದ, ಹೋಗಿ ನಮಸ್ಕಾರ ಮಾಡಿ ಮತ್ತು ಬಜಾರ್ದಾಗ ಹೋಗೋಣ ನಡ್ರಿ ಅಂತಂದಾರೆ ರೀ. ಹೀಗಾಗಿ ಸ್ವಲ್ಪ ಗಣಪತಿ ಗುಡಿಗೆ ಬಂದು ನಮಸ್ಕಾರ ಮಾಡ್ಲತ್ತಿದ್ದೇವೆ ರೀ. ನಮಸ್ಕಾರ ಮಾಡಿ ಮತ್ತು ಸ್ವಲ್ಪ ಹಾಗೆ ಬಜಾರ್ದಾಗ ಹೋಗ್ತೀವಿ ರೀ. ಗಣಪತಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ನೋಡ್ರಿ ಫ್ರೆಂಡ್ಸ್, ಈಗ ಹೊಂಟಿದೇವ್ರಿ ಈಗ ಎಲ್ಲಾರು ಕೂಡಿ. ನೋಡ್ರಿ ಎಲ್ಲಾರು ಹೆಂಗೆ ಹೊಂಟಾರ.
ನಮ್ಮ ಅಣ್ಣ ಹೊಂಟಾರ ನೋಡ್ರಿ ಫ್ರೆಂಡ್ಸ್. ಅವ್ರು ಒಟ್ಟ ಭಾಳ ದಿನದ ಹೊರಗೆ ಬಂದಿಲ್ರಿ. ಅವ್ರಿಗೆ ಹೊರಗೆ ತೊಗೊಂಬಂದಿಲ್ರಿ, ಇವತ್ತು ಹೊರಗೆ ತೊಗೊಂಬಂದಿ ನೋಡ್ರಿ ಆಧಾರ್ ಕಾರ್ಡ್ ಕಾಲಾಗ.
ಫ್ರೆಂಡ್ಸ, ಆಧಾರ್ ಕಾರ್ಡ್ ತೆಗಿತಾರೆ ನೋಡ್ರಿ, ಅದು ಅಂಗಡಿ ಬಂದ್ ಐತಿ ಅತ್ರಿ. ಹಿಂಗಾಗಿ ಮತ್ತು ಬಜಾರ್ದಾಗ ಹೊಂಟಿದೇವೆ ರೀ. ನಮ್ಮ ಯಜಮಾನ್ರು ಬಜಾರ್ದಾಗ ಹೋಗು ನಡ್ರಿ ಅಂತಂದಾರೆ ರೀ. ಮತ್ತು ಏನು ತೊಗೋತಾರ ಗೊತ್ತಿಲ್ಲ ರೀ, ಆದ್ರೆ ಬಜಾರ್ದಾಗ ಒಯ್ಲತ್ತಾರ ರೀ.
ಬಜಾರ್ನಾಗ ನಮ್ಮದು ಫ್ಯಾಮ್ಲಿ ಸ್ವಲ್ಪ ಭಾಳ ದೊಡ್ಡದಾಗದ್ರಿ ಫ್ರೆಂಡ್ಸ್. ಎಲ್ಲರಿಗೆ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು, ಎಲ್ಲರಿಗೆ ಹಿಡ್ಕೊಂಡು ಹೋಗ್ಬೇಕಂದ್ರೆ ಸ್ವಲ್ಪ ಇದಾಗ್ತದ ರೀ.
ಫ್ರೆಂಡ್ಸ, ನಮ್ಮ ಯಜಮಾನ್ರು ಚುರುಮುರಿ ತಗೊಲತ್ತಾರ ರೀ. ಹಾಗೂ ಬಜಾರ್ದಾಗ ಬಂದಿದ್ದೇವೆ, ಚೂಡ ಮಾಡೋಣಂತ ಮನೆಗೆ ಹೋಗಿ ಅಂತಂದು ಅದ್ರ ಕಾಲಾಗ ಚುರುಮುರಿ ತೊಗೊಲತ್ತಾರ ರೀ. ನೋಡ್ರಿ ಚುರುಮುರಿ. ಚುರುಮುರಿ ಹೆಂಗೆ ರೀ ಅಂತಂದು ಕೇಳತ್ತಾರ ರೀ ನಮ್ಮ ಯಜಮಾನ್ರು. ಹಾಗೆ ಚುರುಮುರಿ ತಿಲ್ಲತ್ತಾರ ರೀ ನೋಡ್ರಿ. ನಮ್ಮ ಆರಾಧ್ಯ ನೋಡ್ರಿ ಹೆಂಗೆ ನೋಡ್ತಾಳ್ರಿ. ಚುರುಮುರಿ ತಿಲ್ಲತ್ತಾಳ್ರಿ ಆಕಿನೂ ನೋಡ್ರಿ.
ಅವ್ರ ಪಪ್ಪನ ಸಂಗಟ ಆಕಿನೂ ಚುರುಮುರಿ ತಿನ್ನತ್ತಾಳ್ರಿ. ಫ್ರೆಂಡ್ಸ, ಚುರುಮುರಿ ಭಾಳ ತೊಗೊಂಡಿಲ್ಲ ರೀ, ಸ್ವಲ್ಪ ತೊಗೊಂಡಾರ್ರಿ ನಮ್ಮ ಯಜಮಾನ್ರು. ಅಷ್ಟೇ ಸ್ವಲ್ಪ ಮಾಡ್ತೇವೆ ರೀ ಚೂಡ ರೀ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಮ್ಮ ಯಜಮಾನ್ರು ಕರಿಬೇವು ಮತ್ತು ಕೊತ್ತಂಬರಿ ತೊಗೊಲತ್ತಾರ್ರಿ ಚೂಡ ಮಾಡ್ಲಾಕ ರೀ. <laughs> ಭಾಳ ಇದು ಮಾಡ್ತಾರೆ ರೀ ಅವ್ರು ರೀ.
ಸ್ವಲ್ಪ ಮಾರ್ಕೆಟ್ನಾಗ ಬಂದೇವ್ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಜಿಲೇಬಿ ಬರೀ ಮಾಡ್ತಾರೆ ಫ್ರೆಂಡ್ಸ್. ಜಿಲೇಬಿ ಮಾಡಕ್ಕೆ ತಿನ್ನಾಕ ಬಂದೇವ್ರಿ. ಮಸ್ತ್ ಜಿಲೇಬಿ ಮಾಡ್ತಾರೆ. ಜಿಲೇಬಿ ತೋರಿಸಿ ಇಲ್ಲಿ.
ಫ್ರೆಂಡ್ಸ ನೋಡ್ರಿ, ಜಿಲೇಬಿ ಮಾಡ್ಲತ್ತಾರ್ರಿ. ಗರಂ ಗರಮೇ ಮಾಡಿಕೊಡ್ತಾರೆ ರೀ ಜಿಲೇಬಿ.
ಬರ್ರಿ ಬಿಟ್ಟಿ ನಮ್ಮ ಜಿಲೇಬಿ. ಇನ್ನೊಂದು ತಗೋ. ಮಸ್ತ್ ಅದ ರೀ ಫ್ರೆಂಡ್ಸ್, ಮಸ್ತ್ ಅದ ರೀ.
ನೋಡ್ರಿ ಫ್ರೆಂಡ್ಸ್, ಚುರುಮುರಿ ತಂದೇವ್ರಿ, ಈಗ ಚೂಡ ಮಾಡ್ತೇವ್ರಿ. ಅದು ಇದು ತರ್ಲಾಕ ಹೋಗಿದ್ದೇವ್ರಿ ನಾವು ರೀ. ಆಧಾರ್ ಕಾರ್ಡ್ ತೆಗಿಸ್ಬೇಕಂತಂದು ಅಂಗಡಿ ಚಾಲು ಐತೆ ಇಲ್ಲ ತಂದು ನೋಡಕ್ಕೆ ಹೋಗಿದ್ದೇವ್ರಿ. ಹಾಗೆ ಬರೋ ಮುಂದೆ ನಮ್ಮ ಯಜಮಾನ್ರಿ ಆತಾರ್ರಿ, ಚೂಡ ಚುರುಮುರಿ ತರೋನು, ಚುರುಮುರಿ ತಂದು ಚೂಡ ಮಾಡೋಣ ಅಂದಾರ್ರಿ. ಹಿಂಗಾಗಿ
ಚುರುಮುರಿ ತೊಗೊಂಬಂದೇವ್ರಿ. ಮತ್ತು ಸ್ವಲ್ಪ ಶೇಂಗಾ ತೊಗೊಂಬಂದೇವ್ರಿ. ಭಾಳ ಗರಮ್ ರೀ ಅಲ್ಲಿ, ಗರಂ ಗರಮ್ ಸಿಗ್ತಾವೆ ರೀ. ಶೇಂಗಾ ಗರಮ್ ರೀ ಫ್ರೆಂಡ್ಸ್. ಅಲ್ಲಿ ಹಿಂಗೆ ಬರೋ ಹೊತ್ತಿಗೆ ಒಂದು ಸ್ವಲ್ಪ ಕರಿಬೇವು ತೊಗೊಂಬಂದೆ ನೋಡಿ. ಹಾಗೆ ಕೊತ್ತಂಬರಿ ತೊಗೊಂಬಂದೇವ್ರಿ. ಸಂಜೆ ಮುಂದೆ ಸಂಜೆ ಸಿಗ್ತೈತೆ, ಚಂದ ಸಿಗ್ತೈತೆ ರೀ ಅಲ್ಲಿ ಸಂಜೆ ಕಡ್ಸೆ.
ಕೊತ್ತಂಬರಿ ಮತ್ತು ಒಂದು
ಈಗ ಮಸ್ತ್ನಾಗಿ ನಾನೇ ಮಾಡ್ತೀನಿ ರೀ. ಅಡ್ಗೆ ಭಟ್ಟಾಗೇನ್ರಿ ಫ್ರೆಂಡ್ಸ್, ಅಡ್ಗೆ ಭಟ್ಟಾಗ ಏನು ಮಾಡೋದ್ರಿ, ಖುಷಿ ರೀ ನಿಮಗೆಲ್ಲ. ಕಾಯಿಪಲ್ಲೆ ಗೀಪಲ್ಲೆ ನೋಡ್ರೆ ಖುಷಿ ಬರ್ತದ್ರಿ ಅಡ್ಗೆ ಭಟ್ಟಾಗ. ಹೌದಲ್ರಿ ಫ್ರೆಂಡ್ಸ್? ಈಗ ಅಡ್ಗೆ ಭಟ್ಟಾಗ ಏನೇನು ಖುಷಿ ಇರ್ತದ್ರಿ ಅಡ್ಗೆ ಮಾಡೋ ಹೊತ್ತಿಗೆ?
ಹಾಂ.
ಏನು ಕರಿಬೇವು ಕೊತ್ತಂಬರಿ ಏನಾರ ಅಡ್ಗೆ ಸಾಮಾನು ಏನ್ರ ಕಮ್ಮಿ ಇದ್ರೆ ಅವ್ರ ಮನ್ಸಿಗೆ ಸ್ವಲ್ಪ ಇದಾದ್ರಿ, ಖುಷಿ ಇರೋದಿಲ್ಲ ಅವ್ರಿಗೆಲ್ಲ. ಕಮ್ಮಿ ಎಲ್ಲ ಐತೆ ಅಂದ್ರೆ ಮೈಯಾಗ ನಗು ಬರ್ತೈತಿ, ಜಿಗ್ತಾರ. ಅಡ್ಗೆ ಭಟ್ರನ ಅಡ್ಗೆ ಭಟ್ಟಾಗ ಏನ್ರಿ ಫ್ರೆಂಡ್ಸ್, ಅಡ್ಗೆ ಭಟ್ಟಕ್ಕೆ ಒಂದ್ ಸ್ವಲ್ಪ ಖುಷಿ ಬರ್ತದ್ರಿ ಅವ್ರಿಗೆಲ್ಲ ಸಾಮಾನು ಇರ್ಬೇಕು ಅಡ್ಗೆ ಮಾಡೋ ಹೊತ್ತಿಗೆ.
ನಮ್ಮ ಮನೆಯವ್ರು ಅಡಿಗೆ ಭಟ್ ಆಗ್ಯಾರ್ರಿ. ಈಗ ನೀವೇನು ಇದು ಮಾಡ್ತೀರಿ?
ಎಲ್ಲ ಹಸನ ಮಾಡ್ಕೋತೀನಿ ಜರ.
ಹ್ಞೂ, ಶೇಂಗಾ ನನಗೂ ಜರ ಕೊಡ್ರಿ, ಗರಂ ಅದಾವ ಅಂದ್ರಿ. ಒಬ್ರೇ ತಿಂದು ಗಪ್ಪೆ ಕುದಿರ್ತೀರಲ್ಲ, ಎಂಥ ಅಡಿಗೆ ಭಟ್ರಿ ನೀವು?
ಇಲ್ಲ ತಿತ್ತಿ ಇಲ್ಲ ತಿತ್ತೇ ಇಲ್ಲ ನನ್ನ ನಿನ್ನ ಬಾಯಿ ಬೇರೆ.
ನೀವೇನು ಅಡಿಗೆ ಭಟ್ ಆಗ್ಯಾರ ಏನ್ರಿ?
ಅಡುಗೆ ಹೊಟ್ಟೆ.
ಹ್ಞೂ.
ಶೇಂಗಾ ಒಂದು ಸ್ವಲ್ಪ ಇದ್ರ ಸಸನ್ ಮಾಡ್ತೀನಿ ರೀ ಕ್ಯಾರಿ ಬ್ಯಾಗ.
ಹ್ಞೂ.
ಯಾಕಂದ್ರೆ ಕೆಳಗೆ ಭಾಳ ಸ್ವಲ್ಪ ಗಾಳಿ ಇರ್ತದೆ, ಹೊಲಸು ಇರ್ತದೆ ಜರ.
ಹ್ಞೂ.
ಇದು ತೆಗಿಬೇಕ್ರಿ ಮ್ಯಾಗ ಮ್ಯಾಗಿಂದೆಲ್ಲ ಚಂದ ತೆಗೆದು.
ರೀ, ಶೇಂಗಾ ಗರಂ ಅದಾವಲ್ಲ?
ಹೌದು, ಗರಮ್ ಇರ್ತಾವಲ್ಲಿ.
ಹ್ಞೂ.
ಯಾವಾಗಲೆಲ್ಲ ಗರಮ ಸಿಗ್ತಾವೆ ಶೇಂಗಾ.
ಹ್ಞೂ ಹ್ಞೂ.
ಅದಕ್ಕೆ ಅಲ್ಲಿ ಗರಮ್ ತಂದ್ರೆ ಯಾಕಂದ್ರೆ ರುಚಿ ಇರ್ತದೆ ಶೇಂಗಾ ಸ್ವಲ್ಪ ಭಾಳ. ಮತ್ತೆ ಆ ಕಡೆ ಹೋದ್ರೆ ಏನದಾವ್ರಿ ಕರ್ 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 ಕರ್.
ನೀವು ಹಿಂಗೆ ಯಾಕೆ ತೆಗಿಲತ್ತೀರಿ ಮತ್ತೆ?
ಇದ್ರ ಬಡ್ಡೆ ಹೊಲಸಿರ್ತಾವಲ್ಲ,
ಇವು ಅಡಿಗೆ ಭಟ್ ಅತ್ತೀರಿ, ಹೆಂಗೆ ರೀ?
ಮತ್ತೆ ಬಡ್ಡ್ಯಾಗ ಹೊಲಸಿರ್ತಾವಲ್ಲ, ಹೊಲಸಿರ್ತಾವ, ಚೂಡ ಮಾಡ್ಕೊಂಡು ಹೊಲಸಿರ್ತಾವ ಹತ್ತಾವಲ್ಲ ಬಾಯಿ ಕರ ಕರ.
ಹ್ಞೂ.
ಅವೆಲ್ಲ ಚಲೋ ಬೇರೆ ಇದು ಬೇರೆ ತೆಗಿಬೇಕೆಲ್ಲ. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಿ ಎಲ್ಲ ಬೇರೆ ತೆಗಿಬೇಕು.
ಹ್ಞೂ. ಹ್ಞೂ. ಹ್ಞೂ.
ನೀವು ಚೂಡ ಮಾಡೋದು ಬೇರೆ, ನಾವು ಚೂಡ ಮಾಡೋದು ಬೇರೆ.
ನಮ್ಮದೇ ಚೂಡ ಚಲೋ ರೀ.
ಏ, ನಿಮ್ದು ಡಿಫ್ರೆಂಟ್, ನಮ್ಮದು ಡಿಫ್ರೆಂಟ್.
ಇಲ್ರಿ, ನಮ್ಕಿಂತ ಅಡಿಗೆ ಭಟ್ ಆಗಿರ ಅಂತೀರಿ ನೀವು. ನೋಡತ್ರಿ ಚೂಡ ಹೆಂಗೆ ಮಾಡ್ತೀರಿ.
ನೋಡಿ ಫ್ರೆಂಡ್ಸ್, ಅಡುಗೆ ಹೆಂಗೆ ಮಾಡ್ತೀನಿ ಅದು ನೋಡ್ರಿ ನೀವು.
ನೋಡ್ರಿ, ಅಡಿಗೆ ನೋಡ್ರಿ ಇಲ್ಲಿ.
ಒಂಥರ ಇದಾಗಬೇಕು ಮನ್ಸಿಗೆ, ತಿಂದ್ರೆ ಖುಷಿ ಖುಷಿ ಇರ್ಬೇಕು.
ಮರ ತೊಗೊಂಡು ಕೇರ್ತಾರ್ರಿ ನಮ್ಮ ಯಜಮಾನ್ರು. ನೋಡ್ರಿ ಇಲ್ಲಿ ಹೆಂಗೆ ಹಸನ್ ಮಾಡ್ತಾರ್ರಿ. ಇದು ಹಸನ್ ಮಾಡೋದ್ರಿ?
ಏ ಇಲ್ರಿ, ಮರ ಗಿರ ಏನಿಲ್ಲ.
ಅಡಿಗೆ ಭಟ್ರೆ ಹಸನ್ ಮಾಡ್ತಾರ್ರಿ ಹೆಂಗ್ರಿ?
ಏ ಇಲ್ಲ, ಮರ ಗಿರ ಏನಿಲ್ಲ ನಮ್ಮ ಕಡೆ.
ನಾರ್ ಹಸನ್ ಮಾಡ್ಕೊಡ್ತೇನೆ ರೀ.
ಏ ಇಲ್ಲ, ನಮ್ಮ ಕೈಲಿ ನಾವೇ ಮಾಡ್ಕೊಂಡು ನಮ್ಗೆ ಎಷ್ಟು ಹತ್ತಾಡು ತೊಗೋತೀವಿ.
ಹ್ಞೂ.
ಆಮ್ಯಾಗ ಉಳ್ದದ ಇಟ್ಟು ಬಿಡೋದು ಆಮ್ಯಾಗ.
ಹ್ಞೂ ಹ್ಞೂ ಹಂಗೇನ್ರಿ?
ಸ್ವಲ್ಪ ಸ್ವಲ್ಪ ಮಾಡ್ತೇವೆ ಫ್ರೆಂಡ್ಸ, ಎಟ್ಟು ಬಂದ್ರೆ ಎಟ್ಟು ಮಾಡೋಕಲ್ರಿ, ಸುಮ್ಮನೆ ವೇಸ್ಟ್ ಆಗ್ಬಾರ್ದಲ್ರಿ.
ಹ್ಞೂ.
ಆಮ್ಯಾಗ ಬಂದ್ರೆ ಮಾಡ್ತೀರಾ. ಈಗ ನಾನೇ ಬರ್ಲಿಕ್ಕಂದ್ರೆ ಸ್ವಲ್ಪ ಅಡುಗೆ ಬಟ್ಟಕ ಮಾಡಕ್ಕೆ ಹಾಳು ಮಾಡೋದು ಏನು ಮಾಡೋದು?
ಹ್ಞೂ. <laughs>
ಹಾಗೆ ನನಗೆ ಎಷ್ಟು ಬರ್ತದೆ ಅಷ್ಟು ಮಾಡಾತೀನಿ ರೀ ಫ್ರೆಂಡ್ಸ್.
ನಡ್ರಿ.
ಹಿಟ್ಟಂದ್ರೆ ರೆಡಿ ಮಾಡ್ದೇನೆ ರೀ. ಇಷ್ಟು ಮಾಡ್ತೇನೆ ರೀ, ಸ್ವಲ್ಪ ಮಾಡ್ತೇನೆ ರೀ, ಭಾಳ ಮಾಡಂಗಿಲ್ಲ ರೀ. ನಾಡ್ರಿ.
ಅಂದ್ರೆ ನೀವು ಅಡಿಗೆ ಭಟ್ ಏನ್ರಿ ಈಗ?
ಅಡುಗೆ ಬಟ್ಟೆ ಈಗ.
ಹ್ಞೂ ಹ್ಞೂ ಆಯ್ತು ಹೇಳ್ರಿ. ನಡ್ರಿ ಅಡಿಗೆ ಭಟ್ರ, ಅಡಿಗೆ ಮಾಡ್ಲಕ್ಕ ನಡ್ರಿ.
ಬರ್ರಿ.
ಹಾಂ, ಅಡಿಗೆ ಭಟ್ರ ಹೊಂಟ್ರ ನೋಡ್ರಿ. ಅಡಿಗೆ ಭಟ್ರ ನಾವು ಬರ್ನೇನ್ರಿ?
ಹ್ಞೂ, ಬಾ.
ಹಾಂ ರೀ.
ಬಾ ಬಾ.
ಫ್ರೆಂಡ್ಸ, ಇವತ್ತು ನಮ್ಮ ಯಜಮಾನ್ರು ಅಡಿಗೆ ಭಟ್ ಆಗ್ಯಾರತ್ರಿ. ಅವರು ಚೂಡ ಮಾಡ್ತಾರತ್ರಿ. ಚುರುಮುರಿ ತಂದಿದ್ದೇವ್ರಿ. ಈಗ ಬರ್ರಿ ನೋಡತ್ರಿ, ಅಡಿಗೆ ಭಟ್ಟ ಆಗ್ಯಾರ್ರಿ. ಚೂಡ ಹೆಂಗೆ ಮಾಡ್ತಾರತ್ತ ನೋಡೋಣ ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ಕೋತೀವ್ರಿ. ಬರ್ರಿ ಹೋಗೋಣತ್
ರೀ. ಏನು ಮಾಡತ್ತೀರಿ?
ಸ್ವಲ್ಪ ಸ್ವಚ್ಛ ಮಾಡತ್ತೀನಿ, ಇದು ಜರ ಚೂಡ ಮಾಡತ್ತೀನಿ.
ಇದಾಗ್ಯದ ಏನ್ರಲ್ಲ ಅದು ಬುಟ್ಟಿ?
ಜರ
ಅದು ತೊಳಿಬೇಕ್ರಿ ಅದು.
ತೊಳೆದ್ರೆ ಒಂದು ತಾಸು ಆತೈತಿ. ಟೈಮ್ ವೇಸ್ಟ್ ಮಾಡೋ, ಟೈಮ್ ವೇಸ್ಟ್ ಮಾಡಂಗಿಲ್ಲ ನಾ.
ಅದು ಗೋಧಿ ಹಿಟ್ಟಿಂದ್ರಿ ಫ್ರೆಂಡ್ಸ್, ಏನಾಗ್ಯದ ಅಂದ್ರೆ ಅದು ಕಟ್ಟಿ ಕೂತೈತ್ರಿ ಹಿಟ್ಟು. ಅದು ಸ್ವಲ್ಪ ಇದು ಮಾಡತ್ತಾರ್ರಿ ಅವರು. ಅದು ನಾನು ಚಪಾತಿ ಮಾಡಿ ಹಾಗೆ ಇಟ್ಟಿದ್ರಿ. ಅದು ಸ್ವಲ್ಪ ನೀರು ಹಾಕಿ ಇಡಬೇಕಾಗಿತ್ರಿ, ಅದು ಹಾಗೆ ನೆನೆದಿಲ್ರಿ ಅದು.
ಈ ನೀರು ಹಾಕ್ಲಕ್ಕೆ ಬರೋದಿಲ್ಲ ನೋಡಿ, ಹ್ಯಾಂಗೆ ಕಟ್ಟಿ ಅಡುಗೆ ಮಾಡ್ತೀವಿ, ಹಾಗೆ ಬಿಟ್ಟು ಬಿಡ್ತೀವ ನೀ ಹೆಂಗವ?
<laughs>
ಹೆಂಗೆ ಅಡುಗೆ ಮಾಡ್ತಾಳ್ರಿ ಫ್ರೆಂಡ್ಸ, ಹಾಗೆ ಬಿಟ್ಟು ಬಿಡ್ತಾಳ್ರಿ. ಹಿಂದಿಗಡೆ ನಾವು ಕೆರ್ಕೊಂಡು ಕುಂದ್ರದ್ರಿ ಅದಕ್ಕೆ.
ಚಲೋ ಆಯ್ತು ರೀ.
ಚಲೋ ಆಯ್ತಲ್ಲ.
ನೋಡ್ರಿ ಫ್ರೆಂಡ್ಸ, ಕೆದರ್ಲತ್ತಾರಿ.
ಏನವ ನೀ ಕೆಲಸ ಮಾಡ್ತಿ, ಎಲ್ಲ ಹಿಂಗೆ ಬಿಡ್ತೀಯಲ್ಲ.
ಅದು ಚಪಾತಿ ಮಾಡೀನ್ರಿ, ಅದು ಹಂಗೆ ಬುಟ್ಟಿ ಇಟ್ಟಿನ್ರಿ ಫ್ರೆಂಡ್ಸ್ ನೋಡ್ರಿ.
ಫುಲ್ ಕಟ್ಟಿ ಆಗಿಬಿಟ್ಟದ್ರಿ ಫ್ರೆಂಡ್ಸ್ ಎಲ್ಲ. ಕಟ್ಟಿ ಕೆದರಾದ್ರೂ ಹೋಗಲಾಗ್ಯದ್ರಿ ಅದು. ಎಷ್ಟು ಕಟ್ಟಿ ಆಗಿಬಿಟ್ಟೈತಿ, ಎಷ್ಟು ದಿನ ಇಟ್ಟು ಹಾಗೆ?
2 ದಿನ ಆಯ್ತು ರೀ ಹಿಟ್ಟಾಗ ಅದಕ್ಕೆ.
ಎಷ್ಟು ಚಂದ, ಎಷ್ಟು ಚಂದ ಆಗತ್ತೆ ಯಾವಾಗ ಕೆಲಸ ಮಾಡ್ರಿ.
ನೀವು ನಗ್ಲತ್ತೀರಲ್ಲ ಮಾತ ನೋಡ್ರಿ.
ಅಲ್ರಿ ಬೈದೇನ್ರಿ, ಮತ್ತೆ ನಗಬೇಕಲ್ರಿ, ಮತ್ತೆ ಇಟ್ಟಿರ್ದ ನಗಬೇಕಲ್ಲ.
ಕೆದರ್ರಿ.
ಕೆದರ್ರಿ.
ಅದು ಕಟ್ಟಿ ಆಗ್ಯದ್ರಿ ಹೆಂಗ್ರಿ?
ಹ್ಞೂ.
ಡಬಲ್ ದಗದ ಹತ್ತದಂಗ ಆಯ್ತ್ರಿ ನಮ್ಮ ಯಜಮಾನ್ರಿಗೆ ರೀ. ನೋಡ್ರಿ ಫ್ರೆಂಡ್ಸ, ನಮ್ಮ ಅಡಿಗೆ ಭಟ್ರು ಈಗ ಇದು ಮಾಡತ್ತಾರ್ರಿ. ಈಗ ಏನತ್ತಾರ್ರಿ, ಬುಟ್ಟ್ಯಾಗ ಚೂಡ ಹಾಕಿ ಇಟ್ಟಾರ್ರಿ ಈಗ ನಮ್ಮ ಅಡಿಗೆ ಭಟ್ರು. ನೋಡ್ರಿ ಇಲ್ಲಿ ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಬುಟ್ಟ್ಯಾಗ ಚೂಡ ಹಾಕಿ ಇಟ್ಟಾರ್ರಿ ಈಗ. ನಾವು ಜರ ತಿನ್ನಲ್ರಿ ಅಡಿಗೆ ಭಟ್ರ.
ಹಾಂ.
ಇಲ್ಲಿ ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಂಡಾರ್ರಿ.
ಇದು ಕುಲ್ಲ ಬೊಗಣಿ ಇಟ್ರಿ.
ಈಗ ಅದ್ರಾಗ ಯಾಕೋ ಎಲ್ಲ ಮಿಕ್ಸ್ ಮಾಡ್ಬೇಕು. ಚೂಡ ಮಾಡ್ತೇನೆ, ಚೂಡ ಮಾಡ್ತೇನು ಅವೇ ಒಣ ತುರುಬ ಚಲೋ ಆತವ.
ನೀವು ತಿಂದಿರಲ್ಲ.
ನಾ ಅಡುಗೆ ಭಟ್ಟ ಅಂದ್ರೆ ಬಾಯಿ ಆಡ್ಸೋದು ಭಾಳ ಚಲೋ ಆತೈತಿ.
ನೀವು ತಿಂದಿರಿ, ನನಗೆ ತಿನ್ಬೇಡತ್ತೀರಿ.
ಜರ ಬಾಯಿ ಆಡಿಸ್ಬೇಕಾಗ್ತದಲ್ಲ.
ನಾವೇ ತಿಂತೀವ್ರಿ, ತಿನ್ಬೇಡ್ರಿ.
ಹ್ಞೂ, ತೇನು.
ಅಡಿಗೆ ಭಟ್ರ ಅಟ್ಟೆ ಬಾಯಿ ಆಡಿಸೋದು ಅಡಿಗೆ ಭಟ್ರ ಅಟ್ಟೆ ತಿನ್ಬೇಕು ಅಂದ್ರೆ ರೂಲ್ಸ್ ಅದೇನ್ರಿ?
ಹ್ಞೂ. ಕೊತ್ತಂಬರಿ, ಕರಿಬೇವು ಮತ್ತು ಶೇಂಗಾ, ಬೆಳ್ಳುಳ್ಳಿ ತೊಗೊಂಡೆ. ಬರಲ್ಲ ರೀ, ಆದ್ರೂ ಸ್ವಲ್ಪ ಟ್ರೈ ಮಾಡ್ತೇನೆ ರೀ. ಎಲ್ಲ ಟ್ರೈ ಮಾಡೋದು ಕಲಿತೇನೆ ನಾನು. ಈಗ ಜರ ಟ್ರೈ ಮಾಡತ್ತೇನೆ ರೀ. ಬರ್ರಿ ಹೆಂಗೆ ಬರ್ತದೆ
ಅಡಿಗೆ ಭಟ್ರ ಟ್ರೈ ಮಾಡ್ತಾರೇನ್ರಿ ಅಡಿಗೆ ಅಂದಾರಿ?
ಏ, ಈಗ ಹೊಸದಾಗ ಅಡಿಗೆ ಭಟ್ಟ ಇದೀನಿ ನಾನು. ಹಳೆ ಭಟ್ಟ ಏನು ಹೊಸದಾಗಿ ಮಾಡ್ಕೋತೀನಿ ಈಗ.
ಅಡಿಗೆ ಕಲಿಯೋ ಅಡಿಗೆ ಭಟ್ಟ ಏನ?
ಹಾಂ ಹಾಂ, ಅಡ್ಗೆ ಕಲಿಯೋರು ನಾವು.
ಹೌದ್ರಿ, ನಡ್ರಿ ಅಂದ ರೀ ರೀ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಏನು ರೀ ಫ್ರೆಂಡ್ಸ್, ಇದು ಅಡುಗೆ ಭಟ್ಟಿಗೆ ಏನು ಇದನ್ನ ಹತ್ಲತ್ರಲ್ಲ?
ಅಡಿಗೆ ಭಟ್ರು ಸ್ವಲ್ಪ ಹಿಟ್ಟು ಹಚ್ಕೋತಾರಿಲ್ರಿ, ಅದ್ರ ಕಾಲಾಗ ರೀ.
ಏನು ಅಡುಗೆ ಮಾಡಿ ತೋರ್ಸ್ಲಾಕ ಏನು ಹಂಗೆ? ನಾನು ಹಚ್ತೀನಿ ಅಂದ್ರೆ.
ಏ, ನನಗೆ ಬ್ಯಾಡ್ರಿ, ನನಗೆ ಹೆಂಗ್ರಿ?
ಇಲ್ಲ, ಅಡುಗೆ ಭಟ್ರು ಕೂಡ ನೀನು ಅಡುಗೆ ಭಟ್ಟ ಆಗ್ಬೇಕಲ್ಲ ಜರ.
ಹೋಗ್ರಿ ಕಣೆ, ನನಗೆ ಯಾಕೆ ಹತ್ತದ್ರಿ ನೀವು?
ಹೇಳ್ರಿ ಫ್ರೆಂಡ್ಸ್, ಇಲ್ಲ ಅಡುಗೆ ಭಟ್ಟ ಜೋಡಿ ಮತ್ತೆ ಅಡುಗೆ ಭಟ್ಟ ಜೋಡಿ ಅಡುಗೆ ಭಟ್ಟ ಆಗ್ಬೇಕಲ್ರಿ ಅದಕ್ಕೆಲ್ಲ.
ನಾ ಯಾಕ್ರಿ ಅಣ್ಣ ಅಡಿಗೆ ಭಟ್ಟ ಆತ ನಂದಿನೇನ್ರಿ?
ಹೌದು ಹೌದು, ಹಂಗೆ ಇರುತ್ತೆ.
ಈಗ ನಮ್ಮ ಯಜಮಾನ್ರು ಚೂಡ ಮಾಡತ್ತಾರ್ರಿ. ಇದು ಎಲ್ಲ ಶೇಂಗಾ ಹಾಕದ್ರಿ?
ಹೌದು, ಹಾಕ್ಬಿಟ್ಟೆ.
ಕೊತ್ತಂಬರಿ ತೆಗಿತೀನಿ ರೀ.
ಬರ್ತೈತಿ.
ಎಲ್ಲ ಶೇಂಗಾ ಹಾಕಿಬಿಟ್ಟಾರ್ರಿ, ಏನು ಮಾಡೋದ್ರಿ ಫ್ರೆಂಡ್ಸ್? ನೀವು ಒಂದೆರಡು ಶೇಂಗಾ ಇಡ್ಬಾರ್ದ್ರಿ ಬೆಲ್ಲಾಗ ನಂಗೆ.
ಎಲ್ಲ ಬೇಕಿದ್ರೆ ಇರ್ತಿದೆಯಲ್ಲ.
ಬಿಡು ಸಾಕು, ಗೊತ್ತದ. ಇದು ಹಾಕ್ರಿ.
ಇಲ್ಲ ಇಲ್ಲ, ಹಾಕ್ಬಾರ್ದು ಈಗ ಹಾಕ್ಬಿಡ್ತದೆ.
ಹಾಕ್ಬಾರ್ದೇನ್ರಿ?
ಇದೆಲ್ಲ ಹಾಕ್ಲತ್ತ ನೋಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ರೆಡಿ ರೀ. Super super.
Super ಅದಲ್ಲ.
ಹಾ, ಹೌದಿಲ್ಲ, ಚಂದ ಐತಿಲ್ಲ? ಚಲೋ ಮಾಡ್ಯಾರಲ್ಲ ಪಾಪ ಅಡಿಗೆ ಭಟ್ರು.
ನೋಡಿ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಮಾಡತ್ತೀನಿ ನಾನು ಚೂಡ.
ಕೈ ಹಾಕ್ಬೇಡ್ರಿ ಅಂಕ.
ಏನಾಗಿಲ್ಲ, ನಾವೆಲ್ಲ ಅಡುಗೆ ಭಟ್ರು ಇರ್ತೀವಲ್ಲ, ಗೊತ್ತಿರ್ತ.
ಸುಡ್ಲತೈತಲ್ರಿ?
ಹೌದು ಹೌದು, ಈಗ ಸುಳ್ಳದ ಜರ.
ಸೂಪರ್ ಆಗೈತಿ.
ದಮ್ ಮಾಡ್ಕೊ, ಹಂಗ್ಯಾಕ ಗಡ್ಬಡ್ ಮಾಡತ್ತಿದ್ ಯಾಕೆ? ದಿನ ದಮ್ ಮಾಡ್ಕೊ.
ಚಲೋ ಆಗ್ಯಾವ್ರಿ. ಹೌದಾ? ಸೂಪರ್.
ಹ್ಞೂ.
ನೋಡ್ರಿ ಫ್ರೆಂಡ್ಸ, ಮ್ಯಾಗ ಇದು ಮಾಡತ್ತಾರ್ರಿ ಅಲ್ಲಿ. ನೋಡ್ರಿ ಫ್ರೆಂಡ್ಸ, ಇದು ಹಾಕ್ಯಾರ್ರಿ, ಮ್ಯಾಗ ಕೊತ್ತಂಬರಿ ಹಾಕ್ಯಾರ್ರಿ. ಏನ್ರಿ ಅಡಿಗೆ ಭಟ್ರು ಸ್ಪೆಷಲ್ ಮಾಡತ್ತಾರ್ರಿ. ಸೂಪರ್. ಹಿಟ್ಟು ಹಂಗೆ ಹಾಕೇನ್ರಿ.
ಅಡಿಗೆ ಭಟ್ಟಿಗೆಲ್ಲ ಹಿಟ್ ಮಾಡಿಬಿಟ್ಟಾರ್ರಿ.
ಚೂಡ ಮಸ್ತ್ ಮಾಡ್ಯಾರ್ರಿ ಫ್ರೆಂಡ್ಸ್.
ಚೂಡದಾಗ ಒಂದು ಸ್ವಲ್ಪ ಉಳ್ಳಾಗಡ್ಡಿ ತಿಂದ್ರೆ ಮಸ್ತ್ ಆಗದ ನಾವು.
ತಿನ್ರಿ.
ಬರ್ರಿ, ಎಲ್ಲರೂ ಚೂಡ ತಿನ್ನೋಣ ಫ್ರೆಂಡ್ಸ್. ನೀವು ಫ್ರೆಂಡ್ಸ್ ಎಲ್ಲರೂ ಮನ್ಯಾಗ ಮಾಡ್ಕೊಂಡು ತಿನ್ರಿ, ಬೆಸ್ಟ್ನಾಗ ಆತತಿ.
ಫ್ರೆಂಡ್ಸ, ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದೇ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಸಿಗ್ತೀವಿ ರೀ. ಎಲ್ಲರಿಗೂ ಒಟ್ಟು ತನ ಬಾಯ್.